Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತೊಂದು. ಹೋಗ್ತೀನಿ ಸರ್, ನಾನಿಲ್ಲಿಯೇ ಇರೋದಕ್ಕೆ ಬಂದಿಲ್ಲ. ನಿಮ್ಮಲ್ಲಿ ಮಾತಾಡ್ಕೊಂಡು ಹೋಗೋಣ ಅಂತ ಇಷ್ಟು ದೂರ ಬಂದಿದ್ದೀನಿ. ಮಾತಾಡಬೇಕು ಅಂತಿದ್ದನ್ನ ಮಾತಾಡಿ ಹೋಗ್ತೀನಿ ಅಷ್ಟೇ, ಹೆಚ್ಚು ಸಮಯ ತಗೊಳ್ಳಲ್ಲ ರಾಮಚಂದ್ರರು ತಾಳ್ಮೆಯಿಂದ ಉತ್ತರಿಸಿದರು. ನಿಮ್ಮ ಮಾತು ಕೇಳೋ ತಾಳ್ಮೆ ನನಗಿಲ್ಲ. ಕತ್ತಿಡಿದು ಆಚೆ ಹಾಕೋ ಮೊದಲು ಇಲ್ಲಿಂದ ಹೊರಟು ಬಿಡಿ. ಕುಮಾರ್ ಅವರು ಅವರ ಮಾತು ಕೇಳಲು ತಯಾರಿರಲಿಲ್ಲ. ನೀವು ತಾಳ್ಮೆ ಕಳ್ಕೋಬೇಡಿ. ಇದು ನಮ್ಮಿಬ್ಬರ ಮಕ್ಕಳ ಭವಿಷ್ಯದ ಪ್ರಶ್ನೆ. ನಾವೇ ದುಡುಕಿದ್ರೆ ಹೇಗೆ? ನನ್ನ ಮಗ ನಿಮ್ಮ ಮಗಳು ಇಬ್ಬರು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸ್ತಾ ಇದ್ದಾರೆ. ನಾವು ಅವರ ಪ್ರೀತಿನ ಅರ್ಥ ಮಾಡಿಕೊಂಡು ಅವರಿಬ್ಬರ ಮದುವೆ. ರಾಮಚಂದ್ರರ ಮಾತು ಪೂರ್ತಿಯಾಗುವ ಮೊದಲು ಕುಮಾರ್ ಅವರು ಅವರ ಕೊರಳ ಪಟ್ಟಿ ಹಿಡಿದು ದೂಡಿಬಿಟ್ಟರು. ನನ್ನ ಮನೆಗೆ ಬಂದು ನನ್ನ ಮುಂದೆ ನಿಂತು ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ. ಹೊರಟೋಗಿಲ್ಲಿಂದ, ಇಲ್ಲ ಅಂದ್ರೆ ನಿನ್ ಕೊಲೆ ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ ನಾನು. ನೆಲದ ಮೇಲೆ ಬಿದ್ದಿದ್ದ ರಾಮಚಂದ್ರರ ಕಡೆ ಬೆರಳು ತೋರಿಸುತ್ತಾ ಆವೇಶದಿಂದ ಮಾತಾಡುತ್ತಿದ್ದರು ಕುಮಾರ್. ಅಪ್ಪ ಪ್ಲೀಸ್, ಅವರು ಹೋಗ್ತಾರೆ ಹೇಳುತ್ತಾ ರಾಮಚಂದ್ರರ ಬಳಿ ಹೋಗುತ್ತಿದ್ದ ಪ್ರಾದ್ಯ ಕೈ ಹಿಡಿದೆಳೆದ ಕುಮಾರ್ ಅವರು ಅವಳ ಕೆನ್ನೆಗೆ ಚಟಚಟನೆ ಬಾರಿಸಿದರು. ನಿನ್ನಿಂದ ನನ್ನ ಮರ್ಯಾದೆ ಹೋದ್ರೆ ನಿನ್ನನ್ನು ಮಾತ್ರ ನಾನು ಉಳಿಸಲ್ಲ, ಮರ್ಯಾದೆಯಿಂದ ಹೋಗು ಒಳಗೆ. ಕುಮಾರ್ ಅವರು ಕೊಟ್ಟ ಏಟು ಆಡಿದ ಮಾತಿಗೆ ಹೆದರಿ ಅಳುತ್ತಾ ನಿಂತಳು ಪ್ರಾದ್ಯ. ನೋಡಿ, ನೀವಿಲ್ಲಿ ಬಂದಿರೋದು ನಮ್ಮ ನೆಂಟರಿಗೆಲ್ಲ ಗೊತ್ತಾದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ. ಪ್ರಾದ್ಯಾಗೆ ಈಗಾಗಲೇ ನಾವು ಒಳ್ಳೆ ಕಡೆ ಸಂಬಂಧ ನೋಡಿ ಮಾತುಕತೆ ಎಲ್ಲ ಆಗಿದೆ. ಈಗ ಬಂದು ನೀವು ಅದನ್ನೆಲ್ಲ ಹಾಳು ಮಾಡಿ ನಮ್ಮ ಮರ್ಯಾದೆ ಕಳಿಬೇಡಿ ಹೇಳಿದರು ವಿಶಾಲ. ಅಮ್ಮ, ದಯವಿಟ್ಟು ನೀವಾದರೂ ನನ್ನ ಮಾತು ತಾಳ್ಮೆಯಿಂದ ಕೇಳಿ. ನನ್ನ ಮಗ ನಿಮ್ಮ ಮಗಳನ್ನ ತುಂಬಾ ಪ್ರೀತಿಸ್ತಾ ಇದ್ದಾನೆ. ನಿಮ್ಮ ಮಗಳು ಕೂಡ ಅವನನ್ನು ತುಂಬಾ ಪ್ರೀತಿಸ್ತಾ ಇದ್ದಾಳೆ. ನನ್ನ ಮಗ ತಾಯಿ ಇಲ್ಲದೆ ಬೆಳೆದವ. ಅವನಿಗೆ ಮದುವೆಯಾಗಿ ಬರೋಳು ಅವನಿಗೆ ಹೆಂಡತಿ ಆಗೋದರ ಜೊತೆಗೆ ತಾಯಿಯಂತೆ ಅವನನ್ನು ಪ್ರೀತಿಸಿ ಅವನನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನಾಸೆ. ನಿಮ್ಮ ಮಗಳು ನಮ್ಮ ಮನೆಯಲ್ಲಿ ಸುಖವಾಗಿರ್ತಾಳೆ. ನನ್ನ ಮಗ ಅವನ ಕಣ್ರೆಪ್ಪೆ ಹಾಗೆ ಅವಳನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಂತಾನೆ. ಅದರಲ್ಲಿ ನಿಮ್ಗೆ ಯಾವ ಅನುಮಾನವೂ ಬೇಡ. ನಮ್ಮ ಮನೆಯವರು ಕೂಡ ನಿಮ್ಮ ಮಗಳನ್ನ ಸೊಸೆಯಾಗಿ ನೋಡದೆ ಮಗಳಂತೆ ನೋಡ್ಕೊಂತೀವಿ. ದಯವಿಟ್ಟು ಬೇಡ ಅಂತ ಹೇಳ್ದೆ ಮಕ್ಕಳಿಗೋಸ್ಕರ ಒಪ್ಪಿಕೊಳ್ಳಿ, ಕೈ ಮುಗಿದು ಕೇಳಿಕೊಂಡರು ರಾಮಚಂದ್ರ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಈ ಮನುಷ್ಯ ಇಲ್ಲಿಂದ ಹೋಗೋ ಹಾಗೆ ಕಾಣಿಸ್ತಾ ಇಲ್ಲ ಹೇಳಿದ ಕುಮಾರ್ ಸುತ್ತಮುತ್ತ ನೋಡುತ್ತಾ ಮನೆ ಹಿತ್ತಲ ಕಡೆಗೆ ಹೋದಾಗ ಆತಂಕದಲ್ಲಿ ಅವರ ಹಿಂದೆ ಹೋದಳು ಪ್ರಾದ್ಯ. ಅಪ್ಪ, ಏನ್ ಮಾಡ್ತಾ ಇದ್ದೀರಾ ನೀವು? ಹಿತ್ತಲಿಗೆ ನಡೆದು ಬಾವಿ ಕಟ್ಟೆಯ ಮೇಲೆ ಹತ್ತಲು ನೋಡುತ್ತಿದ್ದ ಕುಮಾರ್ರನ್ನ ನೋಡಿ ಅವರನ್ನು ತಡೆಯುತ್ತಾ ಕೇಳಿದಳು ಪ್ರಾದ್ಯ.
ಇನ್ನೇನ್ ಮಾಡ್ಲಿ, ಮರ್ಯಾದೆ ಹೋದ್ಮೇಲೆ ಬದುಕಿದ್ದು ಏನ್ ಪ್ರಯೋಜನ? ನಾನು ನಿಮ್ಮತ್ತೆಗೆ ಮಾತು ಕೊಟ್ಟಿದ್ದು ಗೊತ್ತಿದ್ದು ನೀ ಈ ದೊಡ್ಡ ಮನುಷ್ಯನನ್ನ ಮದುವೆ ಮಾತುಕತೆಗೆ ಇಲ್ಲಿಯವರೆಗೂ ಕರೆಸಿದ್ಯಾ ಅಂದ್ರೆ ಅದ್ರಲ್ಲೇ ಗೊತ್ತಾಗುತ್ತೆ ನೀನು ನನ್ನ ಮಾತಿಗೆ ಎಷ್ಟು ಬೆಲೆ ಕೊಡ್ತೀಯ ಅಂತ. ನಿಂಗೆ ನಮಗಿಂತ ಆ ಹುಡುಗ ಅವನ ಪ್ರೀತಿನೇ ಹೆಚ್ಚಾಯ್ತು ಅಲ್ವಾ? ಇನ್ನು ನಿನ್ನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ನಿಂಗೆ ಹೇಗಿಷ್ಟನೋ ಹಾಗೆ ಮಾಡು. ಆ ಮನುಷ್ಯನನ್ನ ಇಲ್ಲಿಯವರೆಗೂ ಕರೆಸಿದ್ಯಾ ಅಲ್ವಾ, ಅವನ್ ಜೊತೆನೆ ಹೊರಟೋಗು. ನೀನು ಹೋದ್ ಬೆನ್ನಲ್ಲೇ ನಾನ್ ಸಾಯ್ತೀನಿ. ನಾನ್ ಸತ್ ಮೇಲೆ ನಿಮ್ಮಮ್ಮ ಖಂಡಿತ ಬದುಕಲ್ಲ. ಇನ್ನು ಉಳಿದಿದ್ದು ಆದ್ಯ. ಅವಳು ಬದುಕಿದ್ರೆ ಬದುಕ್ತಾಳೆ, ಇಲ್ಲ ಮದುವೆ ನಿಂತು ಹೋಯ್ತಲ್ಲ ಅನ್ನೋ ಬೇಜಾರಲ್ಲಿ ಅವಳು ಸಾಯ್ತಾಳೆ ಅಷ್ಟೇ. ನಿಂಗೆ ನಮ್ ಚಿಂತೆ ಬೇಡ, ನೀನ್ ಹೋಗು. ಆ ಮನುಷ್ಯನ್ ಮಗ ನಿನ್ನ ನಮ್ಗಿಂತ ಚೆನ್ನಾಗಿ ನೋಡ್ಕೊಂತಾನಂತಲ್ವಾ, ಹೋಗು ಅವನ್ ಜೊತೆನೆ. ಯಾರ್ ಸತ್ರೆ ನಿನ್ಗೇನು? ಗಂಡು ಮಕ್ಕಳಿಲ್ಲದೆ ಹೋದರೂ ಇರೋ ಇಬ್ಬರು ಹೆಣ್ಣು ಮಕ್ಕಳೇ ನನ್ನ ಆಸ್ತಿ ಅಂದ್ಕೊಂಡು ಅವರಿಗೋಸ್ಕರ ಏನೇನೋ ಮಾಡಿದೆ. ಆದ್ರೆ ಮಕ್ಕಳು ಅದನ್ ಮರೆತು ಬಿಟ್ರಲ್ಲ, ಅದೇ ನೋವು. ನೀನ್ ಹೋಗು, ಪರವಾಗಿಲ್ಲ ಹೇಳಿ ಮತ್ತೆ ಬಾವಿ ಕಟ್ಟೆ ಹತ್ತಲು ಹೋದಾಗ ಅವರನ್ನು ತಡೆದು ಅಳುತ್ತಾ ಅವರ ಕಾಲು ಹಿಡಿದಳು ಪ್ರಾದ್ಯ. ಅಪ್ಪ ಪ್ಲೀಸ್ ಏನೇನೋ ಮಾತಾಡಬೇಡಿ, ಹರ್ಟ್ ಆಗುತ್ತೆ. ನನಗೆ ನೀವು ಮುಖ್ಯ ಅಪ್ಪ, ಬೇರೆ ಯಾರೂ ಅಲ್ಲ. ಅಂಕಲ್ನ ಈಗಲೇ ಇಲ್ಲಿಂದ ಹೋಗಿ ಅಂತ ಹೇಳ್ತೀನಿ, ಇನ್ಯಾವತ್ತೂ ಈ ಕಡೆ ಬರಬೇಡಿ ಅಂತಾನೂ ಹೇಳ್ತೀನಿ. ನೀವು ಸಾಯ್ತೀನಿ ಅಂತ ಹೇಳ್ಬಿಡಿ ಅಪ್ಪ ಪ್ಲೀಸ್. ಮಗಳು ಅಳುತ್ತಲೇ ಹೇಳಿದಾಗ, ನನ್ನ ಸಮಾಧಾನಕ್ಕೆ ನೀನು ಏನೇನು ಮಾತಾಡಬೇಡ ಪ್ರಾದ್ಯ. ಆ ಮನುಷ್ಯ ಅವನ ಮಗನಿಗೆ ನಿನ್ ಮದ್ವೆ ಮಾಡಿಸೋಕೆ ನನ್ನ ಒಪ್ಪಿಸೋವರೆಗೂ ಇಲ್ಲಿಂದ ಹೋಗಲ್ಲ ಅನ್ಸುತ್ತೆ. ನಾನಂತೂ ಸತ್ತರೂ ಒಪ್ಪೋದಿಲ್ಲ. ಅವನ್ ಮಗ ಅವನ್ ಪ್ರೀತಿ ಅದು ಇದು ಹೇಳಿ ಅವನು ನಿನ್ನ ಬ್ರೇನ್ ವಾಶ್ ಮಾಡ್ತಾನೆ. ನೀನು ನಮ್ಮನ್ನ ಮರೆತು ಅವನ್ ಜೊತೆ ಹೋಗೋಕೆ ರೆಡಿ ಆಗ್ತಿ. ಕುಮಾರ್ ಹೇಳಿದಾಗ, ಇಲ್ಲ ಅಪ್ಪ, ನಾನು ನಿಮ್ಮನ್ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ನಂಗೆ ನೀವು ಮುಖ್ಯ, ಬೇರೆ ಯಾರೂ ಅಲ್ಲ, ಯಾರ ಪ್ರೀತಿನೂ ಅಲ್ಲ. ನಾನು ನೀವು ಹೇಳಿದ ಹಾಗೆ ಕೇಳ್ತೀನಪ್ಪ, ಪ್ರಾಮಿಸ್. ಅಳುತ್ತಾ ಹೇಳಿದಾಗ ಖುಷಿಯಾದರು ಕುಮಾರ್. ಆದರೂ ತೋರಿಸಿಕೊಳ್ಳದೆ, ನಿನ್ನನ್ನು ಹೇಗಮ್ಮ ನಂಬೋದು? ನೀನಿನ್ನೂ ಸಣ್ಣವಳು, ಯಾರಾದ್ರೂ ಸ್ವಲ್ಪ ಪ್ರೀತಿ ತೋರಿಸಿದ್ರು ಸಾಕು, ನೀನು ಬೇಗ ಕರಗಿ ಹೋಗ್ತಿ. ನನ್ನ ಮಗಳ ಬಗ್ಗೆ ನಂಗೊತ್ತಿಲ್ವಾ ಹೇಳುತ್ತಾ ಮಗಳ ಉತ್ತರಕ್ಕಾಗಿ ಕಾದರು. ನೀವು ನನ್ನ ನಂಬಬೇಕು ಅಂದ್ರೆ ನಾನೇನ್ ಮಾಡ್ಬೇಕು ಅಂತ ಹೇಳಿ ಅಪ್ಪ, ನೀವು ಹೇಳಿದಾಗೆ ಕೇಳ್ತೀನಿ ಹೇಳಿದಳು. ಸರಿ ಹಾಗಾದ್ರೆ ಆ ಮನುಷ್ಯನ ಮುಂದೆ ಹೋಗಿ ನೀನು ಅವನ ಮಗನನ್ನು ಪ್ರೀತಿಸಿಯೇ ಇಲ್ಲ ಅಂತ ಹೇಳ್ಬೇಕು. ಎಷ್ಟೇ ಕೇಳಿದ್ರೂ ನಿನ್ನ ಉತ್ತರ ಒಂದೇ ಆಗಿರ್ಬೇಕು. ಆಗ ಮತ್ತೆ ಆ ಮನುಷ್ಯ ಈ ಕಡೆ ಬರೋದಿಲ್ಲ ಹೇಳಿದರು ಕುಮಾರ್. ಸರಿಯಪ್ಪ, ಹಾಗೆ ಹೇಳ್ತೀನಿ, ನೀವು ಬನ್ನಿ ಹೇಳುತ್ತಾ ಕಣ್ಣೊರೆಸಿಕೊಂಡು ಕುಮಾರರ ಕೈ ಹಿಡಿದು ಮನೆ ಒಳಗಡೆ ಕರೆದೊಯ್ದಳು. ಅಂಕಲ್ ದಯವಿಟ್ಟು ಇಲ್ಲಿಂದ ಹೊರಟೋಗಿ. ನಿಮ್ಮನ್ನ ಇಲ್ಲಿಯವರೆಗೂ ಬರೋಕೆ ಯಾರು ಹೇಳಿದ್ದು? ನಿಮ್ಮ ಮಗನ ಮಾತು ಕಟ್ಟಿಕೊಂಡು ನೀವು ಇಲ್ಲಿಯವರೆಗೂ ಬಂದ್ರಾ? ನೀವು ಬಂದಿದ್ದು ವೇಸ್ಟ್ ಅಂಕಲ್, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಹೇಳಿದ ಪ್ರಾದ್ಯಾಳನ್ನೇ ನೋಡುತ್ತಾ, ಅಲ್ಲಮ್ಮ ಅದು ನೀನು ಅಭಿ ಪ್ರೀತಿಸ್ತಾ ಹೇಳಲು ಹೋದ ರಾಮಚಂದ್ರರ ಮಾತನ್ನು ತಡೆದಳು ಪ್ರಾದ್ಯ. ಅಂಕಲ್ ಪ್ಲೀಸ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನು ನಿಮ್ಮ ಮಗನನ್ನು ಪ್ರೀತಿಸಿಯೇ ಇಲ್ಲ. ಇನ್ನೂ ಅವನ ಜೊತೆ ಮದುವೆ ಎಲ್ಲಿಂದ? ನಾನು ಅವನನ್ನ ಪ್ರೀತಿಸ್ತಾ ಇದ್ದೆ ಅಂತ ಅವನು ನಿಮ್ಗೆ ಹೇಳಿದ್ನಾ? ಅವನು ಸುಳ್ಳು ಹೇಳಿದ್ದಾನೆ. ಅವನ ಮಾತು ನಂಬಿಕೊಂಡು ನೀವು ಇಷ್ಟು ದೂರ ಬಂದಿದ್ದೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು ಹೇಳಿದವಳನ್ನೇ ನೋಡಿದರು ರಾಮಚಂದ್ರ.
ಏನ್ ಅಂಕಲ್ ಹಾಗ್ ನೋಡ್ತಾ ಇದ್ದೀರಾ? ನಾನ್ ನಿಜನೇ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಮಗನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಅವನು ನಿಮ್ಮಲ್ಲಿ ಸುಳ್ಳು ಹೇಳಿದಾನೆ ಅಂತ ಪೊರ್ಕಿನ ನಾನು ಪ್ರೀತಿಸ್ತೀನಿ ಅಂತ ಅದು ಹೇಗ್ ಅಂದ್ಕೊಂಡ್ರು ನೀವು? ತುಸು ವ್ಯಂಗ್ಯವಾಗಿ ಹೇಳಿದವಳನ್ನೇ ಬಿಟ್ಟು ಬಿಡದಂತೆ ನೋಡಿದರು ರಾಮಚಂದ್ರ. ಕುಮಾರ್ ಅವರು ತಮ್ಮ ತಂತ್ರ ಫಲಿಸುತ್ತಿರುವುದಕ್ಕೆ ಒಳಗೊಳಗೆ ಖುಷಿಯಾದರೂ ತೋರಿಸಿಕೊಳ್ಳಲಿಲ್ಲ. ನಿಮ್ಗಿನ್ನೂ ಅನುಮಾನನಾ? ಸರಿ ಬಿಡಿ, ಅದನ್ನ ಕ್ಲಿಯರ್ ಮಾಡ್ತೀನಿ. ಊರ್ ಬಿಟ್ಟು ಊರಿಗೆ ಓದೋಕ್ ಹೋಗಿದ್ದೆ. ಅಲ್ಲಿ ಹೋದ್ ಸ್ವಲ್ಪ ದಿನದಲ್ಲೇ ನಿಮ್ ಮಗ ನನ್ನ ಹಿಂದೆ ಬಿದ್ದು ಪ್ರೀತಿಸು ಅಂತ ಹಿಂಸೆ ಮಾಡ್ತಿದ್ದ. ಆಗ ನಾನು ಯೋಚನೆ ಮಾಡಿ ಹ್ಞೂ ಅಂತ ಒಪ್ಕೊಂಡೆ. ಯಾಕಂದ್ರೆ ಅವನು ಅಲ್ಲಿ ಅವನೇ ಆಗಿದ್ರಿಂದ ನಂಗೇನೇ ತೊಂದರೆ ಆದ್ರೂ ನನ್ ಬಾಡಿ ಗಾರ್ಡ್ ತರ ಪ್ರೊಟೆಕ್ಟ್ ಮಾಡ್ತಾನೆ ಅಂತ ಅನಿಸ್ತು. ಅವನ್ ಖುಷಿಗೆ ಬಾಯಿ ಮಾತಲ್ಲಿ ಪ್ರೀತಿಸ್ತಾ ಇದ್ದೀನಿ ಹೇಳೋದ್ರಿಂದ ನಾನ್ ಕಳ್ಕೊಳ್ಳೋದೇನಿಲ್ಲ ಅಂತ ಅನಿಸಿ ನಾನು ಕೂಡ ಅವನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟೆ. ನಿಮ್ ಮಗ ಅದನ್ನೇ ನಿಜ ಅಂತ ತಿಳ್ಕೊಂಡಿದ್ದಾನೆ ದಡ್ಡ. ಟೈಮ್ ಪಾಸ್ಗೆ ಪ್ರೀತಿಸಿದವನ್ ಜೊತೆ ಮದ್ವೆ ಆಗೋಕೆ ನಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ಅದು ಆ ಪೊರ್ಕಿನ. ಸುಮ್ನೆ ಹೋಗಿ ಅಂಕಲ್ ಇಲ್ಲಿಂದ. ನೀವು ಪಂಚಮಿಯ ಮಾವ ಅಂತ ಇಷ್ಟು ಹೊತ್ತು ನಿಮ್ಗೆ ಮರ್ಯಾದೆ ಕೊಟ್ಟು ಮಾತಾಡಿದೆ. ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಕ್ಕಿತು ಅಂದ್ಕೊಂತೀನಿ. ಇನ್ನಾದ್ರೂ ಇಲ್ಲಿಂದ ಹೊರಡಿ ಹೇಳಿದಳು ಪ್ರಾದ್ಯ. ಅವಳು ಪೂರ್ತಿಯಾಗಿ ಹೇಳಿ ಮುಗಿಸುವುದನ್ನೇ ಕಾಯುತ್ತಿದ್ದ ಅಭಿ ಅವಳ ಮಾತು ನಿಂತ ಕೂಡಲೇ ಬಿರುಗಾಳಿಯಂತೆ ಅವಳ ಮನೆಯೊಳಗೆ ಕಾಲಿಟ್ಟು ರಾಮಚಂದ್ರರ ಕಡೆ ತಿರುಗಿ ನಿಂತಿದ್ದವಳ ತೋಳಿಡಿದು ಅವನ ಕಡೆ ತಿರುಗಿಸಿಕೊಂಡು ಅವನ ಒರಟು ಅಂಗೈನಿಂದ ಅವಳ ಕೆನ್ನೆಗೆ ಬಾರಿಸಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.